ಒಂದು ಮಿನಿಟ್, ಒಂದು.
ಪಾತೆರಡ್ಲಿ ಅವಾ ನೀವು ಮಾತಾಡಿ. ಎಲ್ಲ ಉಂಟು ಅವೇ.
ಹ್ಞೂ.
ಅಲ್ಲಿ ಅಲ್ಲಿ ನೋಡಿ, ಎಲ್ಲ ಎಲ್ಲ ತಿಂತಾ ಇದೆ.
ಹೌದೌದು. ಹಾಂ, ಕ್ಲೀನ್.
ಹಾಂ, ಅದು ಮೇ ಫ್ಲವರಿಗೆ ಮಾತ್ರ ಎಫೆಕ್ಟ್ ಕೊಡೋದು ಅಂತ.
ಅಲ್ಲ, ಹಾಗೆಲ್ಲ ಮೇ ಫ್ಲವರ್ ಅಂತ ಹೇಳಿ, ಮೇ ಫ್ಲವರ್ ಎಲ್ಲ ಕಡೆ ಉಂಟಲ್ಲ, ಎಲ್ಲ ಕಡೆಯಲ್ಲೂ ಉಂಟು ಮೇ ಫ್ಲವರ್. ಇಲ್ಲಿ ಮೇ ಫ್ಲವರ್ ಅಂತ ಹೇಳಿ ಎಂಥದ್ದೇನೋ ಸಮಸ್ಯೆ ಇರಲಿಕ್ಕಿಲ್ಲ. ಅದು ಮೇ ಫ್ಲವರ್ ಎಲ್ಲಿ ಎಲ್ಲ ಕಡೆಯಲ್ಲೂ ಉಂಟು.
ಸರ್, ಯಾಕಂದ್ರೆ ಈ ಮರಕ್ಕೆ ಅಟ್ಯಾಕ್ ಆಗಿದೆ ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ, ಓ, ಇಲ್ಲಿ ಉಂಟು ನೋಡಿ.
ಹಾಂ.
ಉಂಡತ್ತ? ಹಾಂ, ಓ, ಮಿತ್ರ ತಿನ್ನೋದುಂಡತ್ತ ಆತಾ.
ಹ್ಞೂ.
ಕ್ಲೀನ್ ಎತ್ತಲೆ ಒಂಜಿ ರಡ್ಡು ಉಂಟು.
ಈ ಹುಳದ ಬಗ್ಗೆ ಏನಾದರೂ ಮಾಹಿತಿ ಉಂಟಾ ನಿಮಗೆ?
ಅಂದ್ರೆ ಇಲ್ಲ, ಹುಳದ ಬಗ್ಗೆ ಎಂತ ಇನ್ಫಾರ್ಮೇಶನ್ ಇಲ್ಲ. ಬಟ್ ಇದು ನೋಡುವಾಗ ಅದು ಕಂಬಳಿ ಹುಳ ತರ ಕಾಣುತ್ತೆ. ಬಟ್ ಹರಿಯೋದೆಲ್ಲ ನಮ್ಮ ಉಂಬಳ ಉಂಬಳ ತರ ಹರಿತದೆ. ಬಟ್ ಈ ತರ ಆಗಿದ್ ನೋಡಿ ನಮಗೂ ಎಲ್ಲ ಶಾಕ್ ಆಗಿದೆ ಒಂದ್ಸರಿ.
ಅಂದರೆ ಈ ಹುಳುಗಳೆಲ್ಲ ಉತ್ತರ ಕರ್ನಾಟಕದ ಬದಿಯೆಲ್ಲ ಇರ್ತದೆ.
ಯಾಕಂದ್ರೆ ಏನಿದು, ಯಾವ ತರ ಹುಳ ಅನ್ನೋದೇ ಗೊತ್ತಾಗ್ಲಿಲ್ಲ ಫಸ್ಟ್ ನೋಡುವಾಗ.
ಅದು ಎಲ್ಲ ಗದ್ದೆಗಳಲ್ಲೆಲ್ಲ ತೊಗರಿಗೆ, ಅದಕ್ಕೆ ಈ ಸೂರ್ಯಕಾಂತಿಗೆ.
ಬಟ್ ಒಂದೇ ಸಾವಿರಾರು ಲಕ್ಷಾನುಗಟ್ಲೆ ಸಂಖ್ಯೆಯಲ್ಲಿ ಬಂತನ್ನುವಾಗ ಸ್ಕೂಲ್ ಇದ್ದಿದ್ರೆ ಪ್ರಾಬ್ಲಮ್, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತು. ದೇವ್ರದಿಂದ ಅದೊಂದು ಇಲ್ಲದೆ ಹೋಗಿದ್ದಕ್ಕೆ ಹೆಂಗೋ ನಾವು ಬಚಾವಾಗಿದ್ದೀವಿ. ಬಟ್ ಅದೇ ಇದನ್ನ ಈಗ ಹೆಂಗ್ ಕಂಟ್ರೋಲ್ ಮಾಡುದು ಅನ್ನೋದು ನೋಡ್ಬೇಕಾಗಿದೆ ಇನ್ನಷ್ಟೇ ಪ್ರಶ್ನೆ.
ಪ್ರಶ್ನೆ. ಈಗ ರಸ್ತೆಯ ಆಚೆ ಬದಿಗೆ ಹೋಗಿದೆ, ನೀವೇನು ಹೇಳ್ತೀರಿ? ಬೇರೆ ಮರಕ್ಕೆ ಹತ್ತಿದೆ.
ಹೌದು, ಈಗ ದಾಟಿದ್ದದ್ದು
ಅದು ಆಚೆ ಬದಿ ಹೋದರೆ ಅದು ಜೀವಂತ ಉಳಿತದೆ.
ಹೋದ್ರೂ ಅದೇ ಸೇಮ್ ಪ್ರಾಬ್ಲಮ್ ಆಗಬಹುದು, ಇಲ್ಲ ಅಂತೇಳಿ ಹೇಳುದಿಲ್ಲ. ಬಟ್ ಅದೇ ನಾವು ಈಗಲೇ ಕಂಟ್ರೋಲ್ ಮಾಡಿದ್ರೆ ಬೇರೆ ಮರಗಳು ಉಳಿಬಹುದು.
ಸರಿ ಸರ್.
ಓಕೆ.
ಈಗಲೇ ಕಂಟ್ರೋಲ್ ಮಾಡ್ಬೇಕಷ್ಟೇ, ಇನ್ನೂ ಹೆಚ್ಚಾದ್ಮೇಲೆ ನಾವು ಮಾಡ್ತೀವಿ ಅನ್ನೋದು
ಇಲ್ಲಾಂದ್ರೆ ಮತ್ತೆ
ಮತದಾರರ ಮೇಲೆ ಏನಾದ್ರು ಪ್ರಭಾವ ಬೀಳ್ತದಾ ಚುನಾವಣೆ ಸಂದರ್ಭದಲ್ಲಿ?
ಇಲ್ಲಪ್ಪ, ಇಲ್ಲ ಇಲ್ಲ, ಅಷ್ಟರಲ್ಲಿ ನಾವು ಕ್ಲಿಯರ್ ಮಾಡ್ಲೇಬೇಕು ಇದನ್ನ,
ಮತದಾರರ ಮೇಲೆ ಪ್ರಭಾವ ಬೀರುವಂಥದ್ದೇನಿಲ್ಲ. ಈಗೆಲ್ಲ
ಹಾಂ.
ಹಾಗೆ ಮಾಡ್ತೇವೆ.
ಈಗೆಲ್ಲ ಕಡಿಮೆ ಆಗಿದೆಲ್ಲ.
ಯಾವಾಗದಿಂದ ಇದು ಇದಾಯಿತು?
ಮೊನ್ನೆ ಶನಿವಾರದಿಂದ ಇದು ಆರಂಭವಾಗಿದೆ. ಒಂದು ಮೊನ್ನೆ ವಾರದಲ್ಲಿ ಮಳೆ ಬಂತಲ್ಲ, ಮಳೆ ಬಂದ ತಕ್ಷಣ ಅದರ ಪ್ರಭಾವ ಸ್ವಲ್ಪ ಜಾಸ್ತಿ ಕಂಡು ಬಂತು ನಮಗೆ. ಮರದಲ್ಲಿ ನೇತಾಡ್ತಾ ಇತ್ತು ಒಂದು 5-10. ಆದರೆ ಅದರ ನಂತರ ಈ ಏಕಾಏಕಿ ಶನಿವಾರ ದಿವಸ ಸಾಧಾರಣ ಒಂದು 1000 ಸಂಖ್ಯೆಯಲ್ಲಿ ಬಂತದು. ಆಮೇಲೆ ಆದಿತ್ಯವಾರ ಮತ್ತೂ ಇನ್ಕ್ರೀಸ್ ಆಯಿತು. ತಕ್ಷಣ ನಾವು ಪಂಚಾಯತ್ ಇಲಾಖೆಗೆ ಮತ್ತು ಆರೋಗ್ಯ ಇಲಾಖೆಗೆ ವರದಿಯನ್ನು ಸಲ್ಲಿಸಿದ್ದು.
ಅವರು ಬಂದು ನಿನ್ನೆ ದಿವಸ, ಅಂದರೆ ನಿನ್ನೆ ಸೋಮವಾರ ದಿವಸ ಬಂದು ಸ್ಪ್ರೇ ಎಲ್ಲ ಮಾಡಿ ಹೋಗಿದ್ದಾರೆ. ಆದರೆ ಈಗ ತಾತ್ಕಾಲಿಕವಾಗಿ ಸಾಧಾರಣ ಒಂದು ಅರ್ಧಾಂಶದಷ್ಟು ಹುಳುಗಳು ಸತ್ತಿದ್ದಾವೆ. ಆದರೆ ಇನ್ನೂ ಕೆಲವು ಹುಳುಗಳು ಜೀವಂತ ಇವೆ.
ಜೀವಂತ
ತೋಟಗಾರಿಕೆ ಇಲಾಖೆಯವರು ಕೊಟ್ಟಂಥ ಔಷಧಿಯನ್ನು ಅವರು ಸಿಂಪರಣೆ ಮಾಡಿ ಹೋಗಿದ್ದಾರೆ. ಈ ಹುಳುಗಳು ಇದು ಒಂದು ಶಾಲಾ ಇದಕ್ಕೆ ಬೂತಾಗಿರುವುದರಿಂದಾಗಿ, ಅಂದರೆ ನಾಡ್ದು ಮತದಾನದ
ಎಲೆಕ್ಷನ್.
ಗ್ರಾಮ ಪಂಚಾಯತ್
ಒಂದು ಕೇಂದ್ರವಾಗಿರುವುದರಿಂದಾಗಿ ಬಹಳ ಅಗತ್ಯದ ಒಂದು ಕೊಠಡಿಯಾಗಿದೆ.
ಅಕ್ಕಪಕ್ಕ
ಸೊ ಅದು ಸುತ್ತಮುತ್ತ ಹರಡಿಕೊಂಡಿರುವುದರಿಂದಾಗಿ ನಾವು ತಕ್ಷಣ ಆ ಇಲಾಖೆಯವರಿಗೆ ತಿಳಿಸಿದಾಗ ಅವರು ಬಂದು ಸ್ಪ್ರೇ ಎಲ್ಲ ಮಾಡಿ ಹೋಗಿದ್ದಾರೆ. ಆದರೂ ಕೂಡ ಅದರ ಗಂಭೀರತೆ ಇನ್ನೂ ಇಳಿದ ಹಾಗೆ ಕಾಣಿಸ್ತಾ ಇಲ್ಲ. ಹೆಚ್ಚಾಗಿ ಅದು ಮೇ ಫ್ಲವರ್ ಮರಕ್ಕೆ ಅಟ್ಯಾಕ್ ಆದ ಹಾಗೆ ಕಾಣಿಸ್ತಾ ಇದೆ ನಮಗೆ. ಬೇರೆ ಯಾವ ಮರವನ್ನು ಹತ್ತಿದ ಹಾಗೆ ಕಾಣಿಸ್ತಾ ಇಲ್ಲ. ಅದು ಪಕ್ಕದ ಅಂಗಡಿಗಳಿಗೆ, ಆಮೇಲೆ ನಮ್ಮ ರಸ್ತೆ ದಾಟಿಕೊಂಡು ಆಚೆ ಎದುರುಗಡೆಯಲ್ಲಿರ್ತಕ್ಕಂತಹ ಅಂಗಡಿಯ ಹತ್ತಿರ ಒಂದು ಮೇ ಫ್ಲವರ್ ಇದೆ, ಆ ಮರಕ್ಕೂ ಕೂಡ ಹಬ್ಬಿದೆ. ಹಾಗೆ ನಮ್ಮ ಶಾಲಾ ಆವರಣದ ತುಂಬ ಹರಿದಾಡ್ತಾ ಇದೆ. ಈಗ ನಿನ್ನೆ ಸ್ಪ್ರೇ ಮಾಡಿದ ಮೇಲೆ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ, ಅಂದರೆ ಒಂದು ಸಾಧಾರಣ ಲಕ್ಷ ಇದ್ದದ್ದು ಒಂದು ಸಾವಿರಕ್ಕೆ 50-60 ಸಾವಿರಕ್ಕೆ ಹೀಗೆ ಬಂದಿದೆ. ಅವುಗಳು ಗೂಡು ಕಟ್ಟಿಕೊಂಡು ಕೂಡ ಈಗ ಶಾಲೆಯ ಒಂದು ಕುಂಡದ ಹತ್ತಿರ ಜೀವಂತ ಇವೆ, ಗೂಡು ಕಟ್ಟಿಕೊಂಡಿವೆ.
ಜೀವಂತವಾಗಿ ಕೆಲವು.
ಅದನ್ನು ಕೂಡ ನಾವು ವೀಕ್ಷಿಸಿದೆವು ಇವತ್ತು. ಅದು ಇವತ್ತು ನಿನ್ನೆ ಸ್ಪ್ರೇ ಮಾಡಿದ ತಕ್ಷಣ ಅವುಗಳು ಇಲ್ಲಿ ಬಂದು ಗೂಡು ಕಟ್ಟಿದ್ದಾವೆ. ಅದಕ್ಕಿಂತ ಮೊದಲಲ್ಲಿ ಗೂಡು ಕಟ್ಟಿಕೊಂಡಿರಲಿಲ್ಲ, ಹಬ್ಬಿಕೊಂಡು ಹೋಗ್ತಾ ಇತ್ತು. ಇದು ಸ್ವಲ್ಪ ಅಪಾಯಕಾರಿ ಅಂತ ನಮಗೆ ಕಂಡು ಬರ್ತಾ ಇದೆ. ಅಂದರೆ ನಾಡು ದಿನ ಈ ಮತದಾನದ ಸಮಯದಲ್ಲಿ ಸಾವಿರ ಸಾವಿರ ಸಂಖ್ಯೆಯ ಮತದಾರರಿದ್ದಾರೆ ಇಲ್ಲಿ. ಅವರಿಗೂ ಕೂಡ ಸ್ವಲ್ಪ ಅಪಾಯ ಆಗಲೂಬಹುದು.